Hi friends, welcome to it's me channel. ನಾವಿಲ್ಲಿ ವರ್ಷಕ್ಕಾಗುವಷ್ಟು ಆಲೂಗಡ್ಡೆ ಚಿಪ್ಸ್ ಮಾಡಿ ಇಟ್ಕೊಳ್ಳೋಣ ಒಮ್ಮೆನೆ. ನಾನಿಲ್ಲಿ 1ರಿಂದ 1.5 kgಯಷ್ಟು ದೊಡ್ಡ ಸೈಜಲ್ಲಿರೋ ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳ್ಕೊಬೇಕು ಫಸ್ಟು. ಆಮೇಲೆ ನಾನಿಲ್ಲಿ ಒಂದು ಆಲೂಗಡ್ಡೆ ಚಿಪ್ಸ್ ಮಾಡೋ ಸ್ಲೈಸರ್ ತೊಗೊಂಡಿದ್ದೀನಿ. ಚಾಕುಯಿಂದ ಏನು ಮಾತ್ರ ಕಟ್ ಮಾಡೋಕ್ಕೆ ಹೋಗಬೇಡಿ, ಸ್ಲೈಸರೇ ತೊಗೊಳ್ರಿ. ಯಾಕಂದರೆ ಒಂದೇ ಲೆವೆಲಲ್ಲಿರುತ್ತೆ, ತೆಳ್ಳಗಿರುತ್ತೆ. ಚಾಕು ತೊಗೊಂಡು ಕಟ್ ಮಾಡಿದ್ರೆ ಅದು ಸೈಜು ಸ್ವಲ್ಪ ತೆಳ್ಳಗೆ ಸ್ವಲ್ಪ ದಪ್ಪಾಗಿ ಬರುತ್ತೆ, ಅವಾಗ ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಸ್ಲೈಸ್, ನೋಡಿರಿ ಎಷ್ಟು ಚೆನ್ನಾಗಿದೆ. ನಾವಿದು ಸೈಡ್ ಡಿಶ್ ಆಗಿ ತೊಗೋಬೋದು, ಇಲ್ಲ ಈವ್ನಿಂಗು ಮಕ್ಕಳು ಸ್ನ್ಯಾಕ್ಸ್ ಕೇಳಿದರೆ ಅವಾಗೂ ನಾವು ಬೇಗ ಫ್ರೈ ಮಾಡಿಕೊಡ್ಬೋದು. ಸಂಡಿಗೆ ಹಪ್ಪಳ ಇಲ್ಲ ಅಂದರೂ ನಾವು ಅವಾಗ ಈ ಚಿಪ್ಸ್ನ ಬೇಗ ನಾವು ಫ್ರೈ ಮಾಡ್ಕೊಂಡು ತಿನ್ಬೋದು. ನಾನು ಇದನ್ನು ಇಲ್ಲಿ ಒಂದು ಸತಿ ನೀರಿನಲ್ಲಿ ತೊಳಿತಾ ಇದ್ದೀನಿ. ನಾನಿಲ್ಲಿ 2 ಕಂಟೈನರ್ನಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ, 2 ಪಾತ್ರೆಯಲ್ಲಿ. ಒಂದು ಸರಿ ತೊಳೆದು ಇನ್ನೊಂದು ಸರಿ ಬೇರೆ ನೀರಿನಲ್ಲಿ ಹಾಕಿಟ್ಕೊಳ್ರಿ. ಯಾಕಂದರೆ ಅದು ನಾವು ಸ್ಲೈಸ್ ಮಾಡಬೇಕಾದ್ರೆ ಆಲೂಗಡ್ಡೆ ಕಪ್ಪಾಗಿ ಬಿಟ್ಟಿರುತ್ತೆ. ಏನು ತುಂಬ ಬಿಸಿಲಲ್ಲಿ ಒಣಗಿಸ್ಬೇಕು 3 ದಿವಸ 4 ದಿವಸ ಅನ್ನೋ ಹಾಗೆ ಏನೂ ಇಲ್ಲ. ಈಸಿಯಾಗಿ ಮಾಡ್ಬೋದು ಈ ಚಿಪ್ಸ್ನ ನಾವು. ಏನು ತುಂಬ ಬೇಸಾಗಿಲ್ಲ, ತುಂಬ ನೆನೆ ಇಡೋ ಆಗಿಲ್ಲ. ನಾನಿಲ್ಲಿ 2 ಪಾತ್ರೆ ಡಿವೈಡ್ ಮಾಡಿಕೊಂಡು ಒಂದು ಸರಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಓವರ್ ನೈಟೆಲ್ಲ ಇಡ್ತೀನಿ ನಾನಿಲ್ಲಿ. ಮಾರ್ನಿಂಗ್ ನೋಡಿರಿ ಇವಾಗ ಯಾವ ಥರ ಆಗಿದೆ ಅಂತ ಗೊತ್ತಾಗ್ತಿದೆ. ಆಲೂಗಡ್ಡೆ ನೈಟೆಲ್ಲ ನೀರಲ್ಲಿ ಬಿಟ್ಟಿದ್ದೀವಲ್ಲ, ಒಂಥರ ಗಟ್ಟಿಯಾಗಿದೆ. ಇವಾಗ ನಾನಿದು ಆಲೂಗಡ್ಡೆ ಮುಣುಗೋಷ್ಟು ನೀರು ತೊಗೊಂಡಿದ್ದೀನಿ. ಇಲ್ಲಿ ನಾನು ಬೇಯಿಸ್ತಾ ಇದ್ದೀನಿ ಆಲೂಗಡ್ಡೆನ, ಆಲೂಗಡ್ಡೆ ಸ್ಲೈಸ್ನ. ಒಂದೇ ದೊಡ್ಡ ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ ನಾನು.
ನೋಡಿ, ಚಿಪ್ಸ್ ಮುಳುಗಿದೆ, ಅಷ್ಟೇ ತೊಗೊಂಡಿದ್ದೀನಿ ನೀರು ನಾನಿಲ್ಲಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊತಿದ್ದೀನಿ ಉಪ್ಪು. ಇವಾಗ ನಾವು ಇದನ್ನು 75% ಅಷ್ಟೇ ಕುಕ್ ಮಾಡಬೇಕು, ಮತ್ತು ಜಾಸ್ತಿ ಮಾಡಬೇಡಿ. ನಾನಿಲ್ಲಿ ಒಂದು ಮುಚ್ಚಿಡ್ತಾ ಇದ್ದೀನಿ ಅದನ್ನು. ಮಿಡಿಲ್ ಮಿಡಿಲು ನಾವು ಚೆಕ್ ಮಾಡ್ತಾ ಇರಬೇಕು, ಯಾಕಂದರೆ ಬೇಗ ಬೆಂದೋಗುತ್ತೆ ಇದು. ಇದು ಜಾಸ್ತಿ ಬೇಯಿಸೋದೇನು ಬೇಕಾಗಿಲ್ಲ, ಒಂದು 10 ಮಿನಿಟ್ಸ್ಗಳ ಒಳಗಡೆನೇ ಆಗೋಗುತ್ತೆ ಇದನ್ನು. ಮಿಡಿಲ್ ಮಿಡಿಲ್ ಚೆಕ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ಬೇಗ ಬೆಂದೋಗುತ್ತೆ. ಒಂದು ಟೈಟ್ ಏರ್ ಕಂಟೈನರ್ನಾಗ ನಾವು ಸ್ಟೋರ್ ಮಾಡಿ ಇಡ್ಬೋದು, ಏನು ಕೆಟ್ಟೋಗೋದಿಲ್ಲ, ಹಾಳಾಗೋದಿಲ್ಲ. ನೋಡಿ, ಇಲ್ಲಿ ನಾನು 75% ಅಷ್ಟೇ ಕುಕ್ ಮಾಡಿದ್ದೀನಿ, ಗೊತ್ತಾಗ್ತಾ ಇದೆ ಹೇಗಾಗಿದೆ ಅಂತ. ಇವಾಗ ನಾನು ಇದನ್ನೆಲ್ಲ ನೀರೆಲ್ಲ ಸೋಸ್ಕೊಂಡಿದ್ದೀನಿ. ನೋಡಿ, ನೀರೆಲ್ಲ ಸೋಸ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ವೈಟ್ ಲುಂಗಿ ತೊಗೊಂಡಿದ್ದೀನಿ ಒಣಗ್ಸೋಕೆ. ನೀವು ಹಳೆ ಸೀರೆ ಇಲ್ಲಾಂದರೆ ಮತ್ತು ಪ್ಲಾಸ್ಟಿಕ್ ಕವರ್ ಬರುತ್ತೆ ದೊಡ್ಡದು, ಅದ್ರ ಮೇಲೆಲ್ಲ ಒಣಗಿಸ್ಬೋದು ನೀವು. ಇವಾಗ ಒಣಗಿಸ್ತಾ ಇದ್ದೀನಿ ನೋಡಿರಿ, ಒಣಗೋಕ್ಕೆ ಹಾಕ್ತಿದ್ದೀನಿ. ಜಾಸ್ತಿ ಸೊಂಡಿಗೆ ಥರ ಏನಾದರೂ ಬಿಸಿ ಬಿಸಿ ತೊಗೊಂಡೆ ಒಣಗಾಕಬೇಕು ಅನ್ನೋದು ಏನಿಲ್ಲ, ಒತ್ತಿ ಒತ್ತಿ ಹಾಕ್ಬೇಕನ್ನೋದೇನಿಲ್ಲ. ಮಕ್ಕಳಿಗೂ ಕೊಟ್ಟರು ಮಕ್ಕಳು ಬೇಗ ಬೇಗ ಒಣಗಾಕ ಹೋಗ್ತಾರೆ ಆಟ ಆಡ್ಕೊತ. ಇವಾಗ ಬೇಸಿಗೆಲೆಲ್ಲ ರಜೆ ಇರುತ್ತಲ್ಲ ನೋಡಿರಿ, ನಾನಿಲ್ಲಿ ಇವಾಗೆಲ್ಲ ಇದನ್ನೆಲ್ಲ ಒಣಗಕ್ಕೆ ಹಾಕಿದ್ದೀನಿ. 1 kgಗೆ ಸಾಕು, ಅಷ್ಟು ಎಷ್ಟೊಂದಾಗುತ್ತೆ ಚಿಪ್ಸ್ ಎಲ್ಲ. ಇವಾಗ ನಾವು ಬರ್ರಿ ನೋಡೋಣ ಹೇಗಾಗಿದೆ ಅಂತ. ನೋಡಿರಿ, ಈವ್ನಿಂಗ್ ಬಂದಿದ್ದೀನಿ ತೆಗಿಯೋಣ ಅಂತ. ಎಷ್ಟು ಚೆನ್ನಾಗಿ ಒಣಗೋಗಿದಾವಂತ ಗೊತ್ತಾಗ್ತದೆ. ನೀವು ಒಂದ್ಸರಿ ಟೆಸ್ಟ್ ಮಾಡ್ಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ಪಟ್ ಪಟ್ ಅಂತ ಮುರಿದೋಗ್ತದೆ ಇದು. ನೋಡಿರಿ, 1.5 kgಗೆ ಎಷ್ಟೆಲ್ಲ ಚಿಪ್ಸ್ ಆಗಿದೆ ಅಂತ ಗೊತ್ತಾಗ್ತದೆ, ನೀವು ನೋಡ್ತಿದ್ದೀರಿ. ಇವಾಗ ನಾನಿಲ್ಲಿ ಇದನ್ನು ಫ್ರೈ ಮಾಡಿ ತೋರಿಸ್ತೀನಿ ಬರ್ರಿ ಯಾವ ಥರ ಆಗುತ್ತಂತ. ಇವಾಗ ನಾನಿಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕಂತ ಇಟ್ಕೊಂಡಿದ್ದೀನಿ. ನೋಡಿರಿ, ಅದರಲ್ಲಿ ಚಿಪ್ಸ್ ಹಾಕಿದ್ದೀನಿ, ಒಣಗಿಸಿರೋದು ಹೂವು ಅರಳಿದಂಗೆಲ್ಲ ಅರಳಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ. ನೋಡಿರಿ ಯಾವ ಥರ ಚೆನ್ನಾಗಿದಾಗಿದೆ ಅಂತ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ, ಮತ್ತು ಇಲ್ಲಿ ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನೀವು ಮಕ್ಕಳಿಗೆಲ್ಲ ಚಾಟ್ ಮಸಾಲ, ಆಮ್ಚೂರು ಪೌಡರು ಆ ಥರ ಹಾಕಿ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ.